ಇವಳು ಬಂದೇ ಬಿಟ್ಲಲ್ಲ ಅಕ್ಕ, ಹೇಳಿದ ಮಾತನ್ನು ಉಳಿಸ್ಕೊಂಡ್ಲು. ಎಲ್ಲಿ ಬರ್ದೆ ಕೈ ಎತ್ ಬಿಡ್ತಾಳೋ ಅನ್ಕೊಂಡಿದ್ದೆ.
ಗಂಭೀರವಾಗಿ ನಿಂತ್ಕೊ, ಯಾವ ಕ್ಷಣದಲ್ಲಿ ಏನ್ ಬೇಕಿದ್ರೂ ಆಗ್ಬೋದು. ಬಂದೇ ಬಿಟ್ಯಾ ನಂದಿನಿ, ನಿನ್ನ ಈ ಪ್ರೀತಿಗೆ ನಾನು ಏನು ಅಂತ ಹೇಳಲಿ? ಯಾವುದೋ ಊರಲ್ಲಿರೋ ನಾನು, ಇಂಥ ಸಾಮ್ರಾಜ್ಯದಲ್ಲಿರೋ ನೀನು, ಯಾವ ಜನ್ಮದಲ್ಲಿ ನೀನು ನನಗೆ ಸೋದರಿ ಆಗಿದೆಯೋ ಏನೋ. ಈ ಉಪಕಾರದ ಋಣನ ನಾನು ಖಂಡಿತವಾಗ್ಲೂ ತೀರಿಸ್ತೀನಿ.
ಅದೆಲ್ಲ ಇರಲಿ, ನೀವು ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅದೇ ದೊಡ್ಡ ಉಪಕಾರ. ಈಗ ನನ್ನ ಜೊತೆ ನೀವು ಬೇಗ ಬೇಗ ಹೆಜ್ಜೆ ಹಾಕಬೇಕು.
ಸಂಪೂರ್ಣ ರಕ್ಷಣಾ ಸಂಸ್ಥೆಗೆ ವಿಷಯ ತಿಳಿಯೋಕ್ಕೂ ಮುಂಚೆ ನಾವು ಇಲ್ಲಿಂದ ಹೊರಟ್ಬಿಡ್ಬೇಕು.
ಯಾವ ಕಡೆಯಿಂದ ಹೊರಗೆ ಹೋಗ್ಬೇಕು?
ಉತ್ತರ ದಿಕ್ಕಲ್ಲಿ ನಮ್ಮ ಸಾಮ್ರಾಜ್ಯದ ಮುಖ್ಯ ದ್ವಾರವಿದೆ. ಅಲ್ಲಿ ರಕ್ಷಣೆ ತುಂಬಾ ಹೆಚ್ಚಿಗೆ ಇರುತ್ತೆ. ಅದಕ್ಕೆ ನಾವು ದಕ್ಷಿಣ ಭಾಗದಿಂದ ಹೋಗೋಣ. ನಿಮಗೆ ಇಷ್ಟೆಲ್ಲ ಮಾಹಿತಿ ಕೇಳಿ ಗೊಂದಲ ಅನ್ನಿಸ್ಬೋದು. ನಾನು ನಿಮ್ಮ ಜೊತೆಗಿರ್ತೀನಿ ಅಲ್ವಾ? ನೀವು ನನ್ನ ಜೊತೆಗೆ ಇದ್ಬಿಡಿ, ನಿಮ್ಮ ರಕ್ಷಣೆ ನಾನು ಮಾಡ್ತೀನಿ. ಅರ್ಥ ಆಯ್ತಲ್ವಾ?
ನೀನು ಹೇಳಿದ್ ಸರಿ, ಇಷ್ಟೆಲ್ಲ ನಮಗೆ ಹೇಗೆ ಗೊತ್ತಾಗಬೇಕು? ನೀನು ಹೇಳಿದ ಪ್ರಕಾರನೇ ಬರ್ತೀವಿ, ಸರಿನಾ?
ಇನ್ನೂ ಸಮಯ ಇಲ್ಲ. ಸದ್ದು ಮಾಡದೆ ಬೇಗ ಬೇಗ ಬನ್ನಿ.
ಅಂತೂ ನಮ್ಮನ್ನು ಬಿಡಿಸ್ತಿದ್ದೀರಲ್ಲ, 100 ಕಾಲ ಚೆನ್ನಾಗಿರಿ ನೀವು.
ಜೋರಾಗಿ ಮಾತಾಡ್ಬೇಡಿ, ಯಾರಾದರೂ ನೋಡಿದ್ರೆ ಅಪಾಯ. ಸರಿ ಬನ್ನಿ ಇವಾಗ ನನ್ನ ಜೊತೆ.